ಒಂದು ರಾತ್ರಿಯ ರಾಜ ಮರುದಿನವೇ ಬೀದಿ ಪಾಲು. ಹೌದು ವೀಕ್ಷಕರೇ, ಇದು ಬಿಸಿ ಬಿಸಿ ರಾಜಕೀಯ ಕತೆ. ಒಂದು ಅಧಿಕಾರ, ಒಂದು ರಾತ್ರಿ, ಮಾರನೇ ದಿನವೇ ಅಮಾನತು. ಇದು ಒಂದು ಸಿನಿಮಾ ಕಥೆಯಲ್ಲ, ಬಿಜೆಪಿಯ ರಾಜಕೀಯ ಅಂಗಳದಲ್ಲಿ ನಡೆದಿರುವ ನಿಜವಾದ ಟ್ರಾಜಿಡಿ. ಕತೆ ನಡೆದಿರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದ ತ್ಯಾಮಗೋಡ್ಲು ಶಕ್ತಿ ಕೇಂದ್ರದಲ್ಲಿ. ಅಲ್ಲಿನ ನಾಯಕ ಯುವಕ ಅರುಣ್ ಕುಮಾರ್ ಇವನು ಆಕಸ್ಮಿಕವಾಗಿ ಅಥವಾ ಯಾರದ್ದೋ ಹುನ್ನಾರದಿಂದ ಶಕ್ತಿ ಕೇಂದ್ರದ ಅಧ್ಯಕ್ಷನಾಗಿ ಆಯ್ಕೆಯಾದ. ಸೆಪ್ಟೆಂಬರ್ ನಾಲ್ಕು ಒಂಬತ್ತು ಗಂಟೆ ತಾಲೂಕು ಅಧ್ಯಕ್ಷ ಹೊರಡಿಸಿದ ಆದೇಶ ಪ್ರತಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಯಿತು. ಅರುಣ್ ಕುಮಾರ್ಗೆ ಆಗ ಎಂತಹ ಸಂಭ್ರಮ ಇತ್ತಂದ್ರೆ ರಾತ್ರೋರಾತ್ರಿ ಬ್ಯಾನರ್ಗಳನ್ನು ಹಾಕಿಸ್ಬಿಟ್ಟ. ನಾಯಕನಾಗುವ ಆಸೆ ನೋಡಿ ಅಧಿಕಾರದ ಅಮಲು, ಖುಷಿ, ಸಂತೋಷ ಎಲ್ಲವೂ ಆ ಯುವಕನ ಕಣ್ಣಲ್ಲಿತ್ತು. ಆದ್ರೆ ಆದ್ರೆ ಬೆಳಿಗ್ಗೆ ಎದ್ದಾಗ ಕಥೆನೇ ಬೇರೆ. ಸೆಪ್ಟೆಂಬರ್ ಐದರಂದು ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪನವರು ಇಂದಿನ ಆದೇಶವನ್ನ ಅಮಾನತು ಮಾಡಿ ಅರುಣ್ ಕುಮಾರ್ನನ್ನ ಸ್ಥಾನದಿಂದ ವಜಾ ಮಾಡಿಬಿಟ್ರು. ಒಂದೇ ದಿನಕ್ಕೆ ಅಧಿಕಾರ ಕಳೆದುಕೊಂಡು ಸಂಭ್ರಮದಲ್ಲಿದ್ದ ಅರುಣ್ ಕುಮಾರ್ ಈಗ ಇಡೀ ರಾಜ್ಯದ ಟ್ರೋಲ್ ಪೇಜ್ಗಳ ಆಹಾರ, ರಾಜಕೀಯದ ಬಲಿಪಶು. ಹೌದು, ಈ ಇಡೀ ಡ್ರಾಮಕ್ಕೆ ಕಾರಣ ಆ ತಾಲೂಕು ಅಧ್ಯಕ್ಷನ ಮಹಾ ಎಡವಟ್ಟು. ಅವನು ಹೊರಡಿಸಿದ ಆದೇಶದಲ್ಲಿ ಏನಿದೆ ಗೊತ್ತಾ? ರಾಜಕೀಯದ ಮಹಾ ಅನಾಚಾರ. ಅತಿ ದೊಡ್ಡ ಹಾಸ್ಯ ಯಾವುದಂದ್ರೆ ಆದೇಶದಲ್ಲಿ ಹಾಕಿದ ದಿನಾಂಕ ಇದೆ ನೋಡಿ, ಅದು ನಾಲ್ಕನೇ ತಾರೀಕು ನೂರ ಹತ್ತನೇ ತಿಂಗಳು ಮೂರು ಸಾವಿರದ ಇಪ್ಪತ್ತೈದನೇ ವರ್ಷ. ಈ ತಾಲೂಕು ಅಧ್ಯಕ್ಷ ಭೂಮಿ ಮೇಲಿದ್ದಾನ ಅಥವಾ ಭವಿಷ್ಯದಿಂದ ಬಂದ ಟೈಮ್ ಮಷಿನ್ ಮನುಷ್ಯನ? ಎಂತಹ ಅನಾಮತ್ತು ಆದೇಶವನ್ನ ಸ್ವತಃ ಇವನ್ನೇ ಪ್ರಚಾರ ಮಾಡಿದ್ದು ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದು ನಮ್ಮ ಬಿಜೆಪಿ ಪಕ್ಷಕ್ಕೆ ಅವಮಾನ ಎಂದು ಬಿಜೆಪಿ ಕಾರ್ಯಕರ್ತರು ಗುಡುಗ್ತಾ ಇದ್ದಾರೆ. ಶಕ್ತಿ ಕೇಂದ್ರದ ಅಧ್ಯಕ್ಷನಿಗೆ ಎರಡು ಬಾರಿ ಅಮಾನತು ಶಿಕ್ಷೆ ಬೀಳುತ್ತದೆ. ಇದೆಲ್ಲ ಯಾವುದರ ಸಂಕೇತ? ಇದು ಬಿಜೆಪಿ ಪಕ್ಷದ ಒಳಗಿರುವ ಬಣ ರಾಜಕೀಯದ ಗುದ್ದಾಟ. ಅಧಿಕಾರ ಮದದಲ್ಲಿರುವ ತಾಲೂಕು ಅಧ್ಯಕ್ಷ ಹಿರಿಯರ ನಾಯಕರ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಕಾನೂನು ಮತ್ತು ತರ್ಕಕ್ಕೆ ವಿರುದ್ಧವಾದ ಆದೇಶವನ್ನು ಹೊರಡಿಸಿದ್ದಾನೆ. ಅದರ ಬಲಿಪಶು ಅರುಣ್ ಕುಮಾರ್. ರಾಜಕೀಯದಲ್ಲಿ ಅಧಿಕಾರ ಎನ್ನುವುದು ಹೇಗೆ ಬಂದು ಹೋಗುತ್ತದೆ ಎಂಬುದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಿಲ್ಲ. ಒಂದು ದಿನದ ಆಳ್ವಿಕೆ. ಅರುಣ್ ಕುಮಾರ್ ಬ್ಯಾನರ್ಗಳನ್ನ ಹಾಕಿಸಿದ ಖರ್ಚಿಗೆ, ಮಾಡಿದ ಸಂಭ್ರಮಕ್ಕೆ ಯಾವ ಬೆಲೆ ಇದೆ? ಇದು ರಾಜಕೀಯ. ಇಲ್ಲಿ ಬಲಿಯಾಗೋದು ಸಣ್ಣ ಕಾರ್ಯಕರ್ತ.